ಗಣಪತಿ ಬ್ಯಾಂಕಿನ ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇವತ್ತು ನಮ್ಮ 13 ಜನ ಡೈರೆಕ್ಟರ್ಗಳು ಸಮ್ಮುಖದಲ್ಲಿ ಇವತ್ತು ಚುನಾವಣೆ ನಡೆದಿದೆ. ಅಧಿಕಾರಿಗಳು ಹಾಗೂ ನಮ್ಮ ಶಿವ ಮೇಡಮ್ ಆದಂಥ ಲತಾಂಬಿಕೆ ಮೇಡಮು ಹಾಗೂ ತೇಜು ಅವರು, ಹಿರಿಯರಾದಂಥ ಗಜಾನನ ಜೋಯಿಸರು, ಹಾಗೆ ದೇವೇಂದ್ರಣ್ಣ, ವಿನಾಯಕಣ್ಣ ಅವರು, ಮೂರ್ತಿಯಣ್ಣ ಅವರು, ನಮ್ಮ ಬಸಣ್ಣ ಅವರು, ದಳವಾಯಿ ಬಸಣ್ಣ ರಂಗಪ್ಪ ಅವರು, ಹಾಗೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ನಾರಾಯಣಣ್ಣ ಹಾಗೂ ರಮೇಶ್ ಅವರು, ಮೋಹನ್ ಅವರು, ಗುರಣ್ಣ ಅವರು, ಹಾಗೆ ಮೇಡಮ್ ಮಧುಮಾಲತಿ ಅವರ ತಂಡದಲ್ಲಿ ಇವತ್ತು ನಮ್ಮನ್ನು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರು ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಮೊಟ್ಟ ಮೊದಲನೇದಾಗಿ. ಹಾಗೆ ಹಿಂದೆ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಯಾಕಂದ್ರೆ ಗಜಾನನ ಜೋಯಿಸರು, ದೇವೇಂದ್ರಣ್ಣ, ಹಾಗೆ ಶಂಕರ್ ಅವರು, ಮಾಸ್ಟರ್ ಶಂಕರ್ ಅವರು, ಹಾಗೆ ನಮ್ಮ ನಾರಾಯಣಣ್ಣ ಅವರು ಅಧ್ಯಕ್ಷ ಉಪಾಧ್ಯಕ್ಷಗಳು ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಬ್ಯಾಂಕಿಗೆ ರಾತ್ರಿಯಾಗಲಿ ದುಡ್ದು ಬ್ಯಾಂಕಿನ ಎಲ್ಲ ವಿಚಾರದಲ್ಲೂ ಕೂಡ ಇವತ್ತು ಲಾಭ ಬರೋ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ಮುಂದೆ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗೆ ನನಗೂ ಕೂಡ ಒಂದು ಬೇಸರದ ಸಂಗತಿ ಅಂದ್ರೆ, ನಮ್ಮ ಶೋಭಕ್ಕ ಅವರು ನಮ್ಮ ಜೊತೆಗೆ ಇರ್ಬೇಕಾಗಿತ್ತು, ಹಿರಿಯರಿದ್ರು, ಎಲ್ಲೋ ಒಂದು ಸ್ವಲ್ಪ ಇದ್ರಲ್ಲಿ ಇದಾಗಿದೆ. ಅವರಿಗೂ ಕೂಡ ಆ ದೇವರು ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಮ್ಮ ಜೊತೆಗೆ ಯಾವತ್ತೂ ಕೂಡ ಅವರು ಇರ್ಲಿ ಅಂತ ಹಾರೈಸ್ತಿದ್ದೀನಿ. ಹಾಗೆ ಎಲ್ಲರ ಮಾರ್ಗದರ್ಶನದಲ್ಲಿ ನಾನು ಏನೇ ಇದ್ರು 13 ಜನನು ವಿಶ್ವಾಸ ತಗೊಂಡು ಈ ಬ್ಯಾಂಕಿಗೋಸ್ಕರ ರಾತ್ರಿಗಳು ಶ್ರಮಪಟ್ಟು ಕೆಲಸವನ್ನು ಮಾಡ್ತೀನಿ. ಏನೋ ಒಂದು ಮಾಡ್ಬೇಕು ಅನ್ನೋದು ನಮ್ಮ ಒಂದು ಗುರಿ ಇದೆ. ನಿಮ್ಮೆಲ್ಲ ಸಹಕಾರ ಯಾವತ್ತೂ ಇರ್ಲಿ ಬ್ಯಾಂಕಿಗೂ ಹಾಗೂ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಪಿಗ್ಮಿ ಸಂಘಟಕರಿಗೂ, ಎಲ್ಲ ನಮ್ಮ ಷೇರ್ದಾರರಿಗೂ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಸಾಗರದ ಶ್ರೀ ಗಣಪತಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ಇತಿಹಾಸ 100 ವರ್ಷ ದಾಟಿದೆ. ಇದರಲ್ಲಿ ಬ್ಯಾಂಕಿನ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರ ಏನು ಬಹಳ ವಿಶೇಷವಾಗಿ ಏನಿಲ್ಲ. ಆದರೆ ನಾವು ಮರಿಬಾರ್ದು. ತುಳಜಪ್ಪ, ಭೋಜಪ್ಪ, ಲಿಂಗಪ್ಪ, ನರಸಿಂಹಪ್ಪ, ನೀಲಪ್ಪ ಇಂಥವರೇ ಈ ಬ್ಯಾಂಕನ್ನು ಕಟ್ಟಿದವರು. ಅದನ್ನು ನಾವು ಯಾವತ್ತೂ ಮರಿಬಾರ್ದು. ನಾವು ಅವರ ಮಾರ್ಗದರ್ಶನದಲ್ಲಿ ಸುಭಾಷ್ ಅಣ್ಣ, ಗಜಾನ್ ಜೋಯಿಸರು, ಶೋಭಕ್ಕ ಅವರು ನಮ್ಮನ್ನು ತಂಡಕ್ಕೆ ಸೇರಿಸ್ಕೊಂಡು ಇಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ನಿರ್ದೇಶಕರನ್ನಾಗಿ ಕೂಡ ಅವರೇ ಮಾಡಿದ್ದು, ಉಪಾಧ್ಯಕ್ಷರು ಮಾಡಿದರು, ಅಧ್ಯಕ್ಷರು ಮಾಡಿದರು. ಈಗ ಮತ್ತೆ ಇಲ್ಲ ಜವಾಬ್ದಾರಿ ತಗೊಂಡು ಇರಬೇಕು ಅಂತೇಳಿ ಮತ್ತೆ ಉಪಾಧ್ಯಕ್ಷರು ಮಾಡಿದ್ದಾರೆ. ನನ್ನ ತಂಡದ ನಿಷ್ಠೆ, ಹಿರಿಯರಿಗೆ ನಾವು ಕೊಡುವಂಥ ಗೌರವ ಇದಕ್ಕೆ ಕಾರಣ ಆಗಿದೆ ಅಂತ ಅಷ್ಟನ್ನು ನಾನು ಖಂಡಿತ ಹೇಳ್ತೇನೆ. ಶ್ರೀನಿವಾಸ್ ಅವರು ಹೇಳಿದಾಗೆ ಶೋಭಾ ಲಂಬೋದರ್ ಅವರು ನಮಗೆ ಬರೀ 2 ಓಟಲ್ಲಿ ನಮ್ಮಿಂದ ತಂಡದಲ್ಲಿ ಸೇರ್ಕೊಳ್ಳಿಕ್ಕೆ ಆಗಿಲ್ಲ.
ಇರಲಿ, ಅವರ ಮಾರ್ಗದರ್ಶನ ನಮ್ಗೆ ಸದಾ ಇರುತ್ತೆ ಅಂತ ಹೇಳ್ತಾ, ನಮಗೆ 13 ಜನ ನನಗೆ ಈಗ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ಕೃಷ್ಣಮೂರ್ತಿ ಭಂಡಾರಿ ಅವರು, ವಿನಾಯಕ ರಂಗರೋಳ್ ಅವರು, ಬಿ ದೇವೇಂದ್ರಪ್ಪ ಅವರು, ನಮ್ಮ ಬಸಲಿಂಗ ದಳವಾಯಿ ಅವರು, ಮಧುಮಾಲತಿ ಅವರು, ಆನಂತರ ನಮ್ಮ ರಮೇಶ್ ಅವರು, ನಾರಾಯಣ ಅವರು, ನಂತರ ಮೋಹನ್ ಅವರು, ಡಿಶ್ ಗುರು ಅವರು, ಆನಂತರ ನಮ್ಮ ಗಜಾನ್ ಜೋಯಿಸರು ಮತ್ತು ನಮ್ಮ ಶ್ರೀನಿವಾಸ್ ಅವರು, ಎಲ್ರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸಿ ಬ್ಯಾಂಕಿನ ಶ್ರೇಯಸ್ಸಿಗೆ ನಮ್ಮ ಕೈಲಾದ ಪ್ರಾಮಾಣಿಕ ಪ್ರಯತ್ನ ಮಾಡೇ ಮಾಡ್ತೀನಿ. ನಮಗೆ ಸಹಕಾರ ಮಾಡಿರುವಂಥ ನಮ್ಮ ಷೇರುದಾರರು, ಸಿಬ್ಬಂದಿಗಳು, ಪಿಗ್ಮಿ ಸಂಗ್ರಾಹಕರು, ನಮ್ಮ ಹಿತೈಷಿಗಳು ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದನ ಹೇಳ್ತಾ, ನನಗೆ ಅವಕಾಶ ಮಾಡಿಕೊಡೋದಕ್ಕೆ ನಿಮಗೆ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತೇನೆ.